ಹೆಲೋ ಹಾಯ್ ಎಲ್ಲರಿಗೂ ಸ್ವಾಗತ ನನ್ನ ಯೂಟ್ಯೂಬ್ ಚಾನಲ್ಗೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನೋಡಿ ನಮ್ಮ ಮಗಳದು ಬೋರ್ವಾನಿ ಅಂತೇಳಿ ಅಂತಾರೆ ನಮ್ಮ ಮಹಾರಾಷ್ಟ್ರದಾಗ. ಕರ್ನಾಟಕದಾಗ ಏನಂತಾರೋ ನನಗೂ ಗೊತ್ತಿಲ್ಲ, ಪ್ಲೀಸ್ ಗೊತ್ತಿದ್ದರೆ ಕಮೆಂಟ್ ಮಾಡಿರಿ. ಅದು ಮಾಡೋದಿತ್ತು, ಹಾಗಾಗಿ ನಾವೆಲ್ಲ ಈ ಥರ ಎಲ್ಲ ಡೆಕೋರೇಷನ್ ಮಾಡಿ ಎಲ್ಲ ತಯಾರಿ ಮಾಡಿಕೊಂಡು ನಮ್ಮ ಅಮ್ಮಗ ಈ ಥರ ರೆಡಿ ಮಾಡಿದ್ದೀವಿ ನೋಡಿರಿ. ಅದಾದಮೇಲೆ ಆರತಿ ಮಾಡಿದ್ವಿ ಎಲ್ಲರೂ ಕೂಡಿ. ನೋಡ್ಬೋದು ನೀವು, ಆರತಿ ಮಾಡಾಕತ್ತಿದ್ರು ಎಲ್ಲರೂ. ಆರತಿ ಮಾಡಿ ಆಮೇಲೆ ಏನೇನೋ ಏನು ಜಾಸ್ತಿ ಇರಲಿಲ್ಲ, ಆದ ಕಾರಣ ಸ್ವಲ್ಪ ಸ್ವಲ್ಪನೇ ಏನೇನಿತ್ತೋ ಮನೇಲಿತ್ತೋ ಅದಷ್ಟೇ ಮಾಡಿ ಡೆಕೋರೇಷನ್ ಮಾಡಿದ್ದು. ತುಂಬ ಏನಿರಲಿಲ್ಲ ಡೆಕೋರೇಷನಲ್ಲಿ. ಬಿಸ್ಕೆಟು, ಚುನ್ಮುರೆ ಚುನ್ಮುರೆ ಮೇನ್ ಇರುತ್ತೆ ಅದರಲ್ಲಿ. ಒಂದು ಪಾಕೆಟ್ ಚಾಕ್ಲೇಟ್ ತೊಗೊಂಬಂದಿದ್ರು, ಅದಷ್ಟೇ ಇತ್ತು. ಹೂ ಇತ್ತು ಮನೆಯಲ್ಲಿ, ಹೂ ಅಷ್ಟು ಹಾಕಿ ಡೆಕೋರೇಟ್ ಮಾಡಿದ್ವಿ. ತುಂಬ ಏನಿರಲಿಲ್ಲ ಡೆಕೋರೇಟ್ಗೆ, ಆದ ಕಾರಣ ಸಿಂಪಲ್ ಕಾಣಿಸ್ತಾ ಇದೆ ನಿಮಗೆ, ನೋಡ್ಬೋದು ನೀವು, ಸಿಂಪಲ್ಲೇ ಇದೆ. ಹಾಗೆ ಮನೆಯವರೆಲ್ಲ ನಾವು ಮತ್ತು ನಾವೆಲ್ಲ ಮನೆಯವರು ಮತ್ತು ಮೇಲೆ ಮೇಲೆ ಥರ್ಡ್ ಫ್ಲೋರು ಮತ್ತು ಫಿಫ್ತ್ ಫ್ಲೋರ ಫೋರ್ತ್ ಫ್ಲೋರಲ್ಲಿರೋರು ಕರೆದಿದ್ವಿ. ಅವರು ಕೂಡ ಎಲ್ಲರೂ ಬಂದಿದ್ದರು. ತುಂಬ ಒಳ್ಳೆಯವರಿದ್ದಾರೆ ಅವರು, ಎಲ್ಲರೂ ಬಂದಿದ್ದರು. ಬಂದು ಎಲ್ಲರೂ ಕೂಡ ಆರತಿ ಮಾಡಿದ್ವಿ. ನೋಡ್ತಾ ಇರ್ಬೋದು ನೀವು, ಎಲ್ಲರೂ ಆರತಿ ಮಾಡ್ತಾ ಇದ್ದಾರೆ. ಆರತಿ ಎಲ್ಲ ಆದಮೇಲೆ ಸ್ವಲ್ಪ ಅವಳು ಅಳಕ್ಕೆ ಸ್ಟಾರ್ಟ್ ಮಾಡಿದ್ಲು. ಹಾಗೆ ನಾನು ಅವಳ ಹತ್ರ ಹೋಗಿ ಕೂತ್ಕೊಂಡು ಸುಮ್ಮನೆ ಆದ್ಲು ಸ್ವಲ್ಪ. ಅದಾದಮೇಲೆ ಎಲ್ಲರೂ ಕೂಡಿ ಸೇರಿ ಆರತಿ ಮಾಡಿದ ಆದಮೇಲೆ ಲಾಸ್ಟಲ್ಲಿ ನಮ್ಮ ಅತ್ತೆ ಆರತಿ ಮಾಡ್ತಾಯಿದ್ರು ನೋಡಿ. ಲಾಸ್ಟಲ್ಲಿ ಅವ್ರು ಆರತಿ ಮಾಡಿದ್ರು. ಅದಾದಮೇಲೆ ಫಸ್ಟು ನಾನೇ ಆರತಿ ಮಾಡಿದೆ. ಆಮೇಲೆ ಫಸ್ಟ್ ನಾನೇ ಚುನ್ಮುರಿ ಅವ್ರ ತಲೆ ಮೇಲೆ ಹಾಕಿದೆ. ಅದೇನು ಗೊತ್ತಿಲ್ಲ, ಅದೇನೋ ಮಾಡ್ತಾರಂತೆ, ಫೈವ್ ಇಯರ್ಸ್ವರೆಗೂ ಮಾಡಬೇಕಂತೆ. ಅದೇನು ಗೊತ್ತಿಲ್ಲ ನನಗೆ ಏನು ಶಾಸ್ತ್ರನೋ. ಎಲ್ಲರೂ ಕೂಡ ಮಾಡ್ತಾರೆ, ನಮ್ಮ ಸೈಡು ಮಾಡ್ತಾರೆ, ಕರ್ನಾಟಕದಲ್ಲೂ ಮಾಡ್ತಾರೆ, ನೋಡ್ತಿರ್ಬೋದು ನೀವು. ಬಟ್ ಇದು ನನಗೆ ಏನಂತಾರೆ ಕರ್ನಾಟಕದಲ್ಲಿ ನಿಜವಾಗ್ಲೂ ಗೊತ್ತಿಲ್ಲ. ಗೊತ್ತಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿಪ್ಪ ಎಲ್ಲರೂ. ಈ ಥರ ಎಲ್ಲರೂ ಚುನ್ಮುರಿ ಹಾಕಿದ್ರು ಅವ್ರ ತಲೆ ಮೇಲೆ. ಫಸ್ಟು ನಮ್ಮ ನಾನು ಹಾಕಿದೆ, ಅದಾದಮೇಲೆ ನಮ್ಮ ಮನೆ ಓನರ್ ಹಾಕಿದ್ರು. ಆಮೇಲೆ ಅವರ ಫ್ರೆಂಡ್ ಬಂದಿದ್ದರು, ಅವ್ರ ಫ್ರೆಂಡು ಕೂಡ ಬಂದಿದ್ದರು ನೋಡಿ, ಕರ್ಕೊಂಬಂದ ತಕ್ಷಣ ಬಂದರು ಅವರು ಕೂಡ, ಅವರು ಕೂಡ ಹಾಕಿದ್ರು. ಅದಾದಮೇಲೆ ಓನರ್ ಸೊಸೆ ಕೂಡ ಬಂದಿದ್ದರು. ಆಮೇಲೆ ಅವ್ರದ್ದು ಎರಡು ಪಾಪು ಇತ್ತು, ಅದು ಕೂಡ ಬಂದಿತ್ತು ಇದು. ಆಮೇಲೆ ಥರ್ಡ್ ಫ್ಲೋರ್ದವರು ಕೂಡ ಬಂದಿದ್ದರು, ಎಲ್ಲರೂ ಕೂಡ ಬಂದಿದ್ದರು. ಸುಮ್ಮನೆ ಯಾಕೆ ಬಿಡಿ, ಯಾಕೆ ಜಾಸ್ತಿ ಯಾರೂ ಬಂದಿಲ್ಲ ಅಂದರೆ ನಮ್ಮದು ಊರು ಬೇರೆ ಅಲ್ವಾ, ಹಾಗಾಗಿ ನಾವು ಬೇರೆ ಊರಲ್ಲ, ಹಾಗಾಗಿ ನಮ್ಮ ನಮ್ಮ ಮನೆಯಲ್ಲಿರೋರು ಮಾತ್ರ ನಾವು ಕರೆದಿರೋದು, ಹೊರಗಡೆ ಇರೋರು ಯಾರೂ ಕರೆದಿರಲಿಲ್ಲ. ಒಂದು ಐದಾರು ಜನ ಇದ್ವಿ ಅಷ್ಟೇ. ಇವ್ರದ್ದೆಲ್ಲ ಆದಮೇಲೆ ಮತ್ತು ನಮ್ಮ ಫ್ಯಾಮಿಲಿ, ನಮ್ಮ ಮನೆಯವರೆಲ್ಲ ಆರತಿ ಆರತಿ ಮಾಡಿಲ್ಲ. ನಮ್ಮ ಮನೆಯವರೆಲ್ಲ ಚುನ್ಮುರಿ ಹಾಕಿದ್ರು. ಆಮೇಲೆ ನಮ್ಮಲ್ಲಿ ನಮ್ಮ ಬಾಬಾ ಮತ್ತು ನಮ್ಮ ಮೈದುನ, ಅಣ್ಣನ ಗಂಡ ಅವರೆಲ್ಲ ಅಣ್ಣ ಹೆಣ್ಮಕ್ಳು ಬಂದರೆ ನಮ್ಮ ಮನೇಲಿ ಏನು ಗೊತ್ತಾ, ಗಂಡು ಮಕ್ಳು ಹೊರ್ಗೆ ಬರಲ್ಲ. ಗಂಡು ಮಕ್ಕಳು ಮನೆಗೆ ಯಾರಾದರೂ ಬಂದರೆ ಹೆಣ್ಮಕ್ಳು ಯಾರೂ ಹೊರಗೆ ಹೋಗೋ ಹಾಗಿಲ್ಲ. ಇದೊಂಥರ ರೂಲ್ಸು ನಮ್ಮ ಮನೇಲಿ. ರೂಲ್ಸ್ ಅಂದರೆ ಏನಿಲ್ಲ, ಗಂಡು ಮಕ್ಕಳು ನಾಚ್ಕೋತಾರೆ, ನಾಚ್ಕೊಂಡು ಎಲ್ಲರೂ ಹೊರಗೆ ಕೂತ್ಕೊಂಡ್ಬಿಟ್ಟಿದ್ರು, ಬರಲಿಲ್ಲ. ಆಮೇಲೆ ಕರೆದ ತಕ್ಷಣ ಬಂದರು. ನಮ್ಮ ಅತ್ತೆ ಚುನ್ಮುರಿ ಹಾಕಬೇಕಾದ್ರೆ ಅವರೆಲ್ಲ ಏನಂದರು, ಇಬ್ಬರು ಕೂಡ ಹಾಕಿರಿ ಅಂದ ತಕ್ಷಣ ನಮ್ಮ ಭಾವ ನಮ್ಮ ಮಾವನೂ ಬಂದರು. ಬಂದು ಇಬ್ಬರು ಕೂಡ ಹಾಕಿದ್ರು. ಅಷ್ಟರಲ್ಲಿ ಅವಳು ಅಳಕ್ಕೆ ಸ್ಟಾರ್ಟ್ ಮಾಡಿದ್ಲು ಅಂತ ನಾನೇ ಹೊತ್ಕೊಂಡು ಕೂತ್ಕೊಂಡೆ ಅವಳನ್ನ. ಆಮೇಲೆ ಅವರಿಬ್ಬರು ಪಾಪು ಬಂದಿದ್ದಂತ ಹೇಳಿದ್ನಲ್ವ, ಅವೇ ಅದಿಬ್ಬರು ಪಾಪುನೂ ಕೂಡ ಹಾಕಿದ್ರು ಅವಳ ತಲೆ ಮೇಲೆ ಚ ಚುನ್ಮುರಿ. ಅದಾದಮೇಲೆ ನನ್ನ ಹಸ್ಬೆಂಡು ಮತ್ತು ನನ್ನ ಮೈದುನ ಕೂಡ ಬಂದು ಹಾಕಿದ್ರು. ಇದಾಗಿತ್ತು ನೋಡಿ ನಮ್ಮ ಮ ಪಾಪುದು ಬೋರ್ವಾನಿ. ಕನ್ನಡದಲ್ಲಿ ಏನಂತಾರಂತ ಪ್ಲೀಸ್ ಕಮೆಂಟ್ ಮಾಡಿ ಹೇಳ್ರಿ, ನನಗೆ ಗೊತ್ತಿಲ್ಲ. ಇಷ್ಟ ಆದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಪ್ಲೀಸ್ ಕಮೆಂಟ್ ಮಾಡಿರಿ ಫ್ರೆಂಡ್ಸ್. ಹಾಗೇ ಸಪೋರ್ಟ್ ಮಾಡಿರಿ ಎಲ್ಲರೂ. ಏನೋ ಒಂದು ಇದನ್ನಿಟ್ಕೊಂಡು ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದೀನಿ. ಪ್ಲೀಸ್ ಎಲ್ಲರೂ ಬಂದು ಸಪೋರ್ಟ್ ಮಾಡಿಪ್ಪ ನನಗೆ. ಹಾಗೆ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದಾರೆ. ಇವಾಗ ಲೈವೆಲ್ಲ ಸ್ಟಾರ್ಟ್ ಮಾಡಿದ್ದೀನಿ, ಹೀಗೆ ಸಪೋರ್ಟ್ ಮಾಡಿ. ಅವ್ರ ಕಾಕಾಗೆ ಅವ್ಳ ತ್ರಾಸನ್ನು ನೋಡೋಕ್ಕಾಗಲ್ಲ, ಕಿರೀಟದಲ್ಲೆಲ್ಲ ಚುನ್ಮುರಿ ಕೂತಿತ್ತಂತ ತೆಗೆದು ಆಮೇಲೆ ಚುನ್ಮುರಿ ಹಾಕಿದ್ರು ಅವರು. ಅವ್ರ ಕಾಕ ಫೇವ್ರೇಟ್, ಅವಳು ತುಂಬ ಇಷ್ಟ ಅವ್ರಿಗೆ, ಮುದ್ದಿನ ಮಗಳು ಅವ್ರ ಕಾಕಾದು, ಅದಕ್ಕೆ ಅಷ್ಟೊಂದು ಕಾಳಜಿ ತಗೋ. ಇದಾಗಿತ್ತು ಇವತ್ತಿನ ಬೋರ್ವಾನಿ video. Thank you so much.